ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ. ಪಾಪ ಭಾಗ್ಯ ಕೆಲಸ ಇಲ್ಲೂ ಕೂಡ ಹೋಗೇ ಬಿಡ್ತು. ಈ ಕಡೆ ಮ್ಯಾನೇಜರ್ ಕೆಲ್ಸಕ್ಕೆ ಬರ್ತಿದ್ದಾಗ ಇನ್ನು ಬೇಡಮ್ಮ, ನೀನು ಯಾವುದೇ ಕಾರಣಕ್ಕೂ ನಮ್ಮ ಹತ್ರ ಕೆಲಸ ಮಾಡಬೇಡ, ನೀನು ಮಾಡಿರೋ ಕೆಲಸ ಅಷ್ಟೇ ಸಾಕು, ಆಲ್ರೆಡಿ ನಿನ್ನ ಜಾಗಕ್ಕೆ ಬೇರೆಯೊಬ್ಬರನ್ನ ತೊಗೊಂಡಿದ್ದ ಆಗಿದೆ, ನಿನ್ಗೆ ಯಾವುದೇ ರೀತಿ ಕೆಲಸ ಇಲ್ಲ, ನಿನ್ನೆ ನಾನು ಅಷ್ಟು ಹೇಳಿದ್ರು ನನ್ನ ವಿರುದ್ಧವಾಗಿ ನೀನು ಅಲ್ಲಿಂದ ಹೋದ ಮೇಲೆ ನಿನ್ನೆನೆ ನಿನ್ನ ಕೆಲಸದಿಂದ ಫೈರ್ ಮಾಡಿದ್ದಾಗಿದೆ ನೋಡು, ಅಲ್ಲೇ ಅದೇ ಹುಡುಗನ ತೊಗೊಂಡಿರೋದು, ಸುಮ್ಮನೆ ಹೊರಟೋಗ್ಬಿಡು, ಜೊತೆಗೆ ನೀನು ನಿನ್ನೆ ನಡ್ಕೊಂಡಿರೋದಕ್ಕೆ ಅರ್ಧ ಸಂಬಳ ಕಟ್ ಕೂಡ ಆಗಿದೆ, ಉಳಿದಿದ್ದಷ್ಟೇ ಕೊಟ್ಟಿದ್ದೀನಿ, ತೊಗೊಂಡು ಹೋಗ್ತಾ ಇರು ಅಂತ ಹೇಳ್ತಾರೆ. ಇಲ್ಲಿ ಭಾಗ್ಯ ಎಷ್ಟು ರಿಕ್ವೆಸ್ಟ್ ಮಾಡಿಕೊಂಡ್ರು ಕೂಡ ಮ್ಯಾನೇಜರ್ ಅದಕ್ಕೆ ಸುತಾರಾಮ್ ಒಪ್ಪೋದು ಕೂಡ ಇಲ್ಲ. ಅದರ ನಡುವೆ ತಾಂಡವ್ ಶ್ರೇಷ್ಠ ಇಬ್ಬರು ಕೂಡ ಅಲ್ಲಿಗೆ ಎಂಟ್ರಿ ಕೊಡ್ತಾರೆ. ಅಯ್ಯಯ್ಯೋ ಡ್ಯಾನ್ಸ್ ನೋಡೋಣ ಅಂತ ಬಂದ್ವಲ್ಲ, ಅಯ್ಯೋ ಶ್ರೇಷ್ಠ ನಿಂಗೆ ಡ್ಯಾನ್ಸ್ ತೋರಿಸ್ಬೇಕು, ಎಷ್ಟು ಚಂದ ಆಡ್ತಾಳೆ ಅಂತ ನೋಡು ಹೋಗೋಣ ಅಂತ ಬಂದರೆ ಇಲ್ಲಿ ನೋಡಿದ್ರೆ ಅವಳು ಕೆಲಸನೇ ಹೋಗ್ಬಿಟ್ಟಿದೆಯಲ್ಲ ಅಂತ ಹೇಳಿ ಇಬ್ಬರು ಕೂಡ ಕೇಕೆ ಹಾಕ್ತಿದ್ದಾರೆ. ಅಯ್ಯೋ ಏನು ಮಾಡ್ತೀಯ ಭಾಗ್ಯ, ಈ ಪಿಡುಗಾಸಲ್ಲಿ ನೀನು ಇ ಎಮ್ I ಕಟ್ತೀಯ ಹಾಗೆ ಹೀಗೆ ಅಂತ ತಾಂಡವ್ ಭಾಗ್ಯನ ಚೀಟಿಸ್ತಿದ್ದಾರೆ. ಅದ್ರ ನಡುವೆ ಈ ಕಡೆ ಶ್ರೇಷ್ಠ ಅಂತೂ ನೋಡು ತಾಂಡವ್, ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ಕೂಡ ಅವಳ ಕೈಲಿ ಇ ಎಮ್ I ಕಟ್ಟೋಕ್ಕಾಗೋದಿಲ್ಲ. ಈ ಬಾರಿ ಏನೋ ಇ ಎಮ್ I ಕಟ್ಟಿರ್ಬೋದು, ಆದರೆ ನೆಕ್ಸ್ಟ್ ಮಂತ್ ನಾವು ಅಂದ್ಕೊಂಡಾಗೆ ಆಗುತ್ತೆ, ಅವಳಿಂದ ಇ ಎಮ್ I ಕಟ್ಟೋಕೆ ಸಾಧ್ಯನೇ ಇಲ್ಲ ಅಂತ ಹೇಳ್ತಿದ್ರೆ ಈ ಕಡೆ ಭಾಗ್ಯ ಅಂತೂ ಏನು ನಿಮಗೆ ಮಾಡೋಕೆ ಕೆಲಸ ಇಲ್ವಾ, ಅದನ್ನು ಬಿಟ್ಟು ಇಲ್ಲಿ ಬರೋದು ಈ ರೀತಿ ಆಡೋದು ಅದೇನಾ ಕೆಲಸ ನಿಮಗೆ ಅಂತ ಹೇಳಿ ಭಾಗ್ಯ ಹೇಳ್ತಾರೆ. ತದನಂತರ ಏನೂ ಮಾತಾಡದೆ ಹೋಗ್ತಿರ್ತಾರೆ. ಆದರೆ ಇಲ್ಲಿ ತಾಂಡವ್ ಮಾತ್ರ ಎಲ್ಲಿಗೆ ಹೋಗ್ತಿದ್ಯಾ ಭಾಗ್ಯ ನೀನು, ಸೌಟ್ ಇಟ್ಕೊಂಡು ಸಂಸಾರ ನಿಭಾಯಿಸೋದು ಅಷ್ಟು ಸುಲಭ ಅಂತ ಅಂದ್ಕೊಂಡಿದ್ಯಾ? ಯಾವುದೇ ಕಾರಣಕ್ಕೂ ಅದು ಸಾಧ್ಯ ಇಲ್ಲ. ಸುಮ್ಮನೆ ಇಷ್ಟೊಂದು ಮೆರಿಬೇಡ, ಸುಮ್ಮನೆ ಮಂಡಿಯೂರಿ ನನ್ನ ಮುಂದೆ ಕೂತ್ಕೊಂಡು ಕ್ಷಮೆ ಕೇಳು, ಖಂಡಿತ ಕ್ಷಮಿಸ್ತೀನಿ, ನಾನೇ ಮನೆ ನಿಭಾಯಿಸ್ತೀನಿ, ಸೋಲನ್ನು ಒಪ್ಕೊ ನನ್ನ ಮುಂದೆ ಬಂದು ಸೋತೆ ಅಂತ ಹೇಳಿ ಅಂತ ತಾಂಡವ್ ಹೇಳ್ತಿದ್ದಾಗೆ ಭಾಗ್ಯ ನಕ್ಕೊಂಡು ಕೇಕೆ ಹಾಕ್ಕೊಂಡು ಬರ್ತಾರೆ. ಬರ್ತಿದ್ದಾಗೆ ಏನು ಹೇಳಿದ್ರೆ, ಯಾವುದೇ ಕಾರಣಕ್ಕೂ ಈ ಭಾಗ್ಯ ನಿಮ್ಮಂಥವ್ರ ಮುಂದೆ ಸೋಲೋದು ಇಲ್ಲ, ಜೊತೆಗೆ ಸಂಸಾರ ನಿಭಾಯಿಸೋಕ್ಕಾಗಲ್ಲ ಅಂತ ನಾನು ಹೇಳೋದೂ ಇಲ್ಲ ಅಂತ ಹೇಳ್ತಿದ್ದಾರೆ. ಹೌದೌದು, ನೀನು ಏನು ಅಂತ ನನಗೆ ಗೊತ್ತಿಲ್ವಾ ಅಂತ ಹೇಳ್ತಾ ಇದ್ರು ಕೂಡ ಭಾಗ್ಯ ಬಂದಿದೆ ಕುಚ್ಚಿ ಮೇಲೆ ಕಲ್ಲು ಎಸೆದ್ರೆ ನಮ್ಮ ಮುಖಕ್ಕೆ ಆರುದು ಅಂತ ದೊಡ್ಡವರು ಹೇಳಿದ್ದಾರೆ, ಅದಕ್ಕೆ ನಿಮ್ಮ ಬಳಿ ಮಾತಾಡಬಾರ್ದು ಅಂತ ಡಿಸೈಡ್ ಮಾಡ್ಕೊಂಡಿದ್ದೀನಿ ಅಂತ ಹೇಳಿ ಹೋಗ್ತಿದ್ದಾಗೆ ಸೌಟು ಇಟ್ಕೊಂಡು ಸಂಸಾರ ನಿಭಾಯಿಸೋದು ಅಷ್ಟು ಸುಲಭ ಅಂತ ಅನ್ಕೊಂಡಿದ್ಯಾ ಅನ್ನೋ ತಾಂಡವ್ನ ಒಂದೇ ಒಂದು ಮಾತು ಭಾಗ್ಯ ಹೊಸ ಬದುಕನ್ನೇ ತರಿಸ್ಬಿಡುತ್ತೆ. ನಿಜವಾಗ್ಲೂ ಕೂಡ ಭಾಗ್ಯಗೆ ಗುಂಡಣ್ಣನ ಫ್ರೆಂಡ್ ನೆನಪಾಗ್ತಾರೆ. ಮನೆಗೆ ಬಂದಿದ್ದ ಹುಡುಗ ಫುಡ್ ತುಂಬ ಟೇಸ್ಟಿಯಾಗಿತ್ತು, ನಿಜವಾಗ್ಲೂ ಅಕ್ಕ ನಾಳೆಯಿಂದ ನಮಗೂ ಕೂಡ ಇದೇ ಫುಡ್ ಕೊಡಿ, ನಿಜವಾಗ್ಲೂ ಹಾಸ್ಟೆಲಲ್ಲಿರೋ ಹುಡುಗರಂತೂ ನಿಜವಾಗ್ಲೂ ಇಂಥ ಫುಡ್ ತಿಂದರೆ ನಿಜವಾಗ್ಲೂ ಖುಷಿ ಪಡ್ತಾರೆ. ಅವರೆಲ್ಲ ಮನೆ ಊಟಕ್ಕೋಸ್ಕರ ಎಷ್ಟು ಕನ್ವರ್ಸ್ತಿದ್ದಾರೆ ಗೊತ್ತಾ, ಎಷ್ಟು ಚಪ್ಪರ್ಸ್ಕೊಂಡು ತಿಂತಾರೆ ಗೊತ್ತಾ, ನಾಳೆಯಿಂದ ಅಂತೂ ನಾನು ಇಲ್ಲಿಗೆ ಬರೋದು ಅಂತ ಹಿಡಿದು ಎಲ್ಲ ಕೂಡ ಭಾಗ್ಯಗೆ ನೆನಪಾಗಿದೆ. ಈ ಕಡೆ ತಾಂಡವ್ ಹತ್ರ ಬಂದಿದ್ದೆ, ನೀವು ಮಾಡಿದ ಉಪಕಾರಕ್ಕೆ ತುಂಬಾ thanks, ಧನ್ಯವಾದ ಅಂತ ತಿಳಿಸ್ತಾರೆ. ಜೊತೆಗೆ ಈ ಕಡೆ ನಗ್ತಾ ಇದ್ದಾರೆ. ಈ ಕಡೆ ಭಾಗ್ಯ ಸೋಲನ್ನು ಒಪ್ಕೊ, ನಿನ್ ಸಾಧ್ಯ ಇಲ್ಲ ಅಂತಂದ್ರೆ ಭಾಗ್ಯ ಈ ಭಾಗ್ಯ ಹೇಳುವುದಿಲ್ಲ, ಮಾಡಿ ತೋರಿಸ್ತಾಳೆ, ಏನು ಅನ್ನೋದನ್ನ ಹೇಳ್ತಾಳೆ. ಯಾವುದೇ ಕಾರಣಕ್ಕೂ ನಿಮ್ಮ ಮುಂದೆ ಒಪ್ಕೊಳ್ಳೋದು, ಸೋಲನ್ನ ಮಂಡಿಯೂರೋದು ಕನಸಲ್ಲೂ ಅನ್ಕೋಬೇಡಿ ಅಂತ ಹೇಳಿ ಹೋಗೇ ಬಿಡ್ತಾಳೆ. ಈ ಕಡೆ ಶ್ರೇಷ್ಠ ತಾಂಡವೇ ವಂಶುನ ಮಖರಾಗ್ಬಿಡ್ತಾರೆ. ತದನಂತರ ಮನೆಯಲ್ಲಿ ಕಡೆ ಪೂಜಾಗೆ ಸೊಪ್ಪು ಬಿಡಿಸೋದೆಲ್ಲ ಹೇಳ್ಕೊಡ್ತಿರ್ತಾರೆ ಕುಸುಮ ಆಂಟಿ. ಅದರ ನಡುವೆ ಭಾಗ್ಯ ಬರ್ತಾರೆ. ಭಾಗ್ಯ ಒಂದು ಬ್ಯಾಗಲ್ಲಿ ಒಂದಷ್ಟು ಬಾಕ್ಸಸ್ನ ತೊಗೊಂಡು ಬಂದಿದ್ದಾರೆ. ಏನಿದು ಭಾಗ್ಯ, ಸಂಬಳ ಬಂತು ಅಂತ ಹೊಸ ಪಾತ್ರೆಗಳನ್ನೆಲ್ಲ ತೊಗೊಂಡು ಬಂದ್ಬಿಟ್ಟಿದ್ಯಾ ಅಂತ ಸುಂದ್ರಿ ಅವರು ಕೇಳ್ತಿದ್ದಾರೆ. ಅದಕ್ಕೆ ಈ ಕಡೆ ಭಾಗ್ಯ ಹೇಳೋದು ಒಂದೇ, ಇಲ್ಲ ನನ್ನ ಕೆಲಸ ಹೋಯ್ ನಾನು ಕೆಲ್ಸಕ್ಕೆ ಹೋಗೋದಿಲ್ಲ ಇನ್ನು ಮುಂದೆ ಅಂತ. ಶಾಕ್ ಆಗತ್ತೆ. ಶಾಕ್ ಆಗಿದೆ, ಏನಾಯಿತು ಏನು ಏನೂ ಕೇಳೋದಿಲ್ಲ. ಸರಿ ಆಯಿತು ಮಗಳ, ಕೆಲ್ಸಕ್ಕೆ ಹೋಗಬೇಡ, ನಿನಗೆ ರೆಸ್ಟ್ ಬೇಕು ಅನಿಸ್ತಿದ್ಯಾ, ಖಂಡಿತ ರೆಸ್ಟ್ ತಗೋ, ನೀನೇನು ಮನೆ ಬಗ್ಗೆ ಯೋಚನೆ ಮಾಡಬೇಡ, ಹೇಗೋ ಸಂಸಾರ ಸಾಗತ್ತಮ್ಮ, ಆದರೆ ನೀನು ಆಯಾಸ ಮಾಡ್ಕೋಬೇಡ, ತುಂಬ ಆಯಾಸ ಆಗಿರತ್ತಲ್ವ ನಿನಗೆ ಆ ಕೆಲಸ ಮಾಡಿ ಅಂತ ಕುಸುಮ ಅವ್ರು ಕೂಡ ಹೇಳ್ತಾರೆ. ಹಾಗೆ ಇಲ್ಲಿ ಧರ್ಮ ಅಂಕಲ್ ಕೂಡ, ಹೌದಮ್ಮ ಭಾಗ್ಯ, ನೀನೇನು ಕಷ್ಟ ಪಡಬೇಡ, ಸ್ವಲ್ಪ ರೆಸ್ಟ್ ತಗೋ ಅಂತ ಹೇಳಿದಾಗ ಈ ಕಡೆ ನಾನು ಆಯಾಸ ಆಯಿತು ಅಂತಲ್ಲ ಕೆಲಸ ಬಿಟ್ಟು ಹೋಗೋಲ್ಲ ಅಂತ ಹೇಳ್ತಿರೋದು, ನನ್ನನ್ನು ಕೆಲಸದಿಂದ ತೆಗೆದುಬಿಟ್ರು ಅಂದಾಗ ಏನು ಹೇಳ್ತಿದ್ಯಾ ಭಾಗ್ಯ, ಕೆಲಸದಿಂದ ತೆಗೆದುಬಿಟ್ರ, ಅದು ಹೇಗೆ ಅಷ್ಟು ಸುಲಭಕ್ಕೆ ಕೆಲಸದಿಂದ ತೆಗೆದು ಬಿಡ್ತಾರೆ ಅವ್ರು ನಿನ್ನ ಅಂತ ಕುಸುಮ ಅವ್ರು ಕೇಳಿದಾಗ, ಅದು ಹಾಗಲ್ಲ ಅಂತ, ನಿಜವಾಗ್ಲೂ ನನ್ನಿಂದ ಕೂಡ ತಪ್ಪಾಗಿದೆ, ಕರೆಕ್ಟಾಗಿ ಕೆಲಸ ಮಾಡಿಲ್ಲ, ಕರೆಕ್ಟ್ ಟೈಮ್ಗೆ ಹೋಗಿಲ್ಲ, ಅದಕ್ಕೋಸ್ಕರ ಕೆಲಸದಿಂದ ತೆಗೆದಿದ್ದಾರೆ ಅಂತ ಹೇಳ್ತಾರೆ. ಹಾಗಿದ್ರೆ ಈಗೇನಕ್ಕ ಮಾಡೋದು ಅಂತ ಪೂಜಾ ಹೇಳ್ತಿದ್ರೆ ಈ ಕಡೆ ಭಾಗ್ಯ ಅದಕ್ಕೇನೆ ಬಾಕ್ಸ್ ತೊಗೊಂಡು ಬಂದಿರೋದು ಅಂತ ಹೇಳ್ತಾರೆ. ಏನು ಹೇಳ್ತಿದ್ಯಾ ಅಂದಾಗ ಈ ಕಡೆ ಸಂಬಳ ತೊಗೊಂಡು ಬರ್ತಾ ಇರ್ತಾರೆ ಭಾಗ್ಯ. ಅಲ್ಲೇ ಬಾಕ್ಸ್ ಅಂಗಡಿ ನೋಡ್ತಾರೆ. ನೋಡಿದ್ರೆ ಇದೇ ದುಡ್ಡಿಂದ ನಾನು ಏನು ಮಾಡಿ ತೋರಿಸ್ತೀನಿ ಅಂತ ನೋಡ್ತಾರೆ ಅಂತ ತಾಂಡವ್ಗೆ ಮನಸ್ಸಲ್ಲೇ ಚಾಲೆಂಜ್ ಮಾಡಿಕೊಂಡು ಅಲ್ಲಿಗೆ ಹೋಗಿ ಒಂದು ಲಂಚ್ ಬಾಕ್ಸ್ಗಳನ್ನ ತೊಗೊಂಡು ಮನೆಗೆ ಬಂದಿದ್ದಾರೆ. ಯಾಕೆ ಅಂದರೆ ನಿಜವಾಗ್ಲೂ ಕೂಡ ಎಲ್ಲರೂ ನನ್ನ ಸೌಟನ್ನ ವೀಕ್ನೆಸ್ ಅಂತ ಅಂದ್ಕೊಂಡಿದ್ದಾರೆ, ಏನು ಮಾಡ್ತೀಯ ಅದರಿಂದ ಏನೂ ಮಾಡೋಕ್ಕಾಗೋದಿಲ್ಲ ಹಾಗೆ ಹೀಗೆ ಅಂತ. ಅದೇ ಕಾರಣಕ್ಕೋಸ್ಕರ ಅದು ನನ್ನ ವೀಕ್ನೆಸ್ ಅಲ್ಲ, ಸ್ಟ್ರಾಂಗ್ ಸ್ಟ್ರಾಂಗೆಸ್ಟ್ ಪಾಯಿಂಟ್ ಅನ್ನೋದನ್ನು ಪ್ರೂವ್ ಮಾಡಬೇಕು. ಅದು ನನ್ನ ಲೈಫನ್ನೇ ಚೇಂಜ್ ಮಾಡುತ್ತೆ, ಅದು ನನ್ನ ಲೈಫನ್ನ ಹೇಗೆ ಚೇಂಜ್ ಮಾಡುತ್ತೆ ಅನ್ನೋದನ್ನು ನಾನು ತೋರಿಸ್ಕೊಡ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಈಗ ಮನೆ ಊಟ ಇಲ್ಲದೆ ನಿಜವಾಗ್ಲೂ ತುಂಬ ಜನ ಬಜೆಟ್ ಮಾಡ್ಕೊಂಡಿರ್ತಾರೆ, ಮನೆ ಊಟ ತಿನ್ನಬೇಕು ಅಂತಿರ್ತಾರೆ. ಜೊತೆಗೆ ಎಷ್ಟೋ ಜನ ಅಮ್ಮನ ಪ್ರೀತಿ ಗೊತ್ತಿರುತ್ತೆ, ಅಮ್ಮನ ಮನೆ ಊಟ ಮನೆ ಊಟದ ರುಚಿ ಗೊತ್ತಿರುತ್ತೆ, ಎಷ್ಟೋ ಜನಕ್ಕೆ ಗೊತ್ತಿರುವುದಿಲ್ಲ. ಅದನ್ನು ನಾನು ತೋರಿಸ್ಕೊಡ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಎಷ್ಟೋ ಜನ ಓದೋಕೆ ಬಂದಿರ್ತಾರೆ, ಕೆಲ್ಸಕ್ಕೆ ಬಂದಿರ್ತಾರೆ, ಅವ್ರ ಮನೆ ಊಟ ಸಿಗದೆ ಒದ್ದಾಡ್ತಿರ್ತಾರೆ. ಅಂಥವ್ರಿಗೆಲ್ಲ ನಾನು ಬಾಕ್ಸ್ನಲ್ಲಿ ಊಟ ಹಾಕ್ಕೊಡ್ಬೇಕು ಅಂತ ಅಂದ್ಕೊಂಡಿದ್ದೀನಿ ಅಂದಾಗ ಎಲ್ರಿಗೂ ಕೂಡ ಫುಲ್ ಖುಷಿ ಆಗಿಬಿಡುತ್ತೆ. ಸೂಪರ್ ಪ್ಲಾನ್, ಖಂಡಿತ ಇದು ವರ್ಕೌಟ್ ಆಗುತ್ತೆ ಅಂತ. ನಿಜವಾಗ್ಲೂ ಈ ಕಡೆ ಕುಸುಮ ಅವರಂತೂ ಖಂಡಿತ ಮಗಳೇ ನೀನು ಏನು ಮಾಡಿದ್ರೂ ಸಕ್ಸಸ್ ಆಗುತ್ತೆ, ಖಂಡಿತ ನಾವು ನಿನ್ನ ಜೊತೆ ಇರ್ತೀವಿ ಅಂತ ಹೇಳ್ತಾರೆ. ಅದೇ ರೀತಿ ಮಾತಾಡಿಕೊಂಡು ಭಾಗ್ಯ ಅಡುಗೆ ಮನೆಗೆ ಹೋಗ್ತಿದ್ದಾಗ ಎಲ್ವನ ಕೂಡ ಸುನಂದವ್ರು ಕೇಳಿಸ್ಕೊಂಡಿದ್ದ, ಈ ಕಡೆ ಬಂದಿದ್ದೆ, ಏನೇ ಅನ್ಕೊಂಡಿದ್ಯಾ ನೀನು, ಅನ್ಕೊಂಡಷ್ಟು ಎಲ್ಲ ಸುಲಭ ಅಂತ ಅನ್ಕೊಂಡ್ಬಿಟ್ಟಿದ್ಯಾ, ಹೋ ನೀನು ಬಾಕ್ಸ್ ರೆಡಿ ಮಾಡಿದ ತಕ್ಷಣ ಎಲ್ಲ ಕೂಡ ಬಂದ್ಬಿಡ್ತಾರೆ, ಎಲ್ಲ ತೊಗೊಂಡು ಹೋಗ್ಬಿಡ್ತಾರೆ ಅನ್ಕೊಂಡಿದ್ಯಾ, ಎಷ್ಟು ಜನ ಇಂಥ ಮೆಸ್ ಶುರು ಮಾಡಿಲ್ಲ, ಏನು ಎಲ್ಲ ಕೂಡ ಸಕ್ಸಸ್ ಆಗಿಬಿಟ್ಟಿದ್ದಾರಾ, ಅಂತ ಎಲ್ಲ ಹೇಳ್ತಿದ್ರೆ, ಯಾಕಮ್ಮ ಈ ರೀತಿ ಮಾತಾಡ್ತಿದ್ಯಾ, ಖಂಡಿತ ನಾನು ಅನ್ಕೊಂಡಿದ್ದ ಹಾಗೆ ಆಗುತ್ತೆ, ನಾನು ಅನ್ಕೊಂಡ ಹಾಗೆ ಮಾಡೇ ಮಾಡ್ತೀನಿ ಅಂತ ಭಾಗ್ಯ ಹೇಳ್ತಿದ್ದಾರೆ. ಹೌದೌದು, ನೀನು ಅನ್ಕೊಂಡಿದ್ದಾಗತ್ತೆ, ನೀನು ಅನ್ಕೊಂಡಾಗೆ ಎಲ್ಲ ಮಾಡಿಬಿಡ್ತೀಯ ಅಲ್ವಾ ಅಂತ ಈ ಕಡೆ ಪೂಜಾ ಕೂಡ ಹೌದಕ್ಕ, ಅಮ್ಮ ಹೇಳ್ತಿರೋ ಮಾತು ಕೂಡ ಸರಿ ಇದೆ, ಅನ್ಕೊಂಡಿದ್ದೆಲ್ಲ ಕೂಡ ಆಗತ್ತೆ ಅಂತ ಅನ್ನಿಸ್ತಿಲ್ಲ ನನಗೂ ಕೂಡ ಅಂತ ಹೇಳಿದಾಗ, ಏನು ಮಾತಾಡ್ತಿದ್ಯಾ ಪೂಜಾ ನೀನು ಕೂಡ ಅಂತ ಭಾಗ್ಯವರು ಹೇಳಿದಾಗ, ಅದು ಹಾಗಲ್ಲ ಅಕ್ಕ, ನಿನ್ನಿಂದ ಸಾಧ್ಯ ಇದೆ ಇಲ್ಲ ಅಂತ ಹೇಳ್ತಿಲ್ಲ, ಆದರೆ ಸ್ವಲ್ಪ ಇನ್ವೆಸ್ಟ್ಮೆಂಟ್ ಬೇಕಾಗತ್ತಕ್ಕ, ಪ್ರಮೋಷನ್ಸ್ ಬೇಕು, ನೀನು ಮಾಡ್ತಿದ್ಯಾ ಅಂತ ಎಲ್ರಿಗೂ ಗೊತ್ತಾಗಬೇಕಲ್ವ, ನೀನು ಬಾಕ್ಸ್ ರೆಡಿ ಮಾಡಿದ ತಕ್ಷಣ ಯಾರು ಬಂದ್ಬಿಡ್ತಾರೆ ಅಂದಾಗ ಎಲ್ಲ ಕೂಡ ಒಂದೊಂದಾಗೆ ಆಗುತ್ತೆ, ನೀವು ಏನು ಯೋಚನೆ ಮಾಡೋ ಅವಶ್ಯಕತೆ ಇಲ್ಲ ಅಂತ ಭಾಗ್ಯ ಹೇಳ್ತಾರೆ. ಈ ಕಡೆ ಹೌದು ನನ್ನ ಸೊಸೆ ಮಾಡೇ ಮಾಡ್ತಾಳೆ, ಗೆದ್ದೆ ಗೆಲ್ತಾಳೆ ಅಂತ ಕುಸುಮ ಅವರೇ ಹೇಳಿದಾಗ ಈ ಕಡೆ ಸುನಂದರು ಹೌದೌದು ನಿಮ್ಮ ಅತ್ತೆ ಮಾತು ಕಟ್ಕೊಂಡ್ಬಿಡು, ಭಿಕ್ಷೆ ಬೇಡ್ತೀನಿ ಅಂದರೆ ನನ್ನ ಸೊಸೆ ಭಿಕ್ಷೆನೇ ಬೇಡಲಿ, ಅದರಲ್ಲೂ ಗೆಲ್ತಾಳೆ, ನಾವು ಅವಳ ಜೊತೆ ಇದ್ದೀವಿ ಅಂತ ಹೇಳ್ತಾರೆ ಅಂದಾಗ ಏನಮ್ಮ ಮಾತಾಡ್ತಿದ್ಯಾ, ದಯವಿಟ್ಟು ಈ ರೀತಿ ಎಲ್ಲ ಮಾತಾಡಬೇಡ, ನಿನಗೆ ಹೇಗೆ ಮಗಳು ಅವ್ರಿಗೂ ಕೂಡ ನನ್ನ ಮಗಳೇನೆ, ಅವ್ರಿಗೂ ಕೂಡ ನನ್ನ ಸೊಸೆನೇನೆ, ಅವರು ಕೂಡ ನಿನ್ನ ರೀತಿನೇ ನನ್ಗೆ ಉಳಿತಾನೆ ಬಯಸ್ತಾರೆ, ದಯವಿಟ್ಟು ಅರ್ಥ ಮಾಡ್ಕೊಮ್ಮ, ಯಾಕೆ ಈ ರೀತಿ ಎಲ್ಲ ನಡ್ಕೋತಿದ್ಯಾ, ನಿನ್ನ ಮಗಳಿಂದ ಆಗೋ ಆಗೋದಿಲ್ಲ ಅಂತ ದಯವಿಟ್ಟು ಅನ್ಕೋಬೇಡ ಅಂತ ಹೇಳಿದಾಗ ಈ ಕಡೆ ಕುಸುಮ ಧರ್ಮ ಅಂಕಲ್ ಕೂಡ ಅದನ್ನೇ ಹೇಳ್ತಾರೆ. ತದನಂತರ ಹೌದೌದು ಎಲ್ಲರೂ ಕೂಡ ಡಿಸೈಡ್ ಮಾಡಿದ್ದಾಯ್ತಲ್ಲ, ನನ್ನ ಮಾತು ನಿನ್ನ ಕಿವಿಗೆ ಹೇಗೆ ಬೀಳುತ್ತೆ ಅಂತ ಹೇಳಿ ಕೋಪ ಮಾಡಿಕೊಂಡು ಹೋಗೇ ಬಿಡ್ತಾರೆ. ಈ ಕಡೆ ಕುಸುಮ ಅವ್ರು ಬಂದಿದ್ದೆ, ಅವ್ರ ಮಾತು ಮಾತ್ರ ಹೊರಟು ಮಗ್ಳಿಗೆ ಒಳ್ಳೇದಾಗಲಿ ಅಂತ ಅವ್ರು ಆ ರೀತಿ ನಡ್ಕೋತಿದ್ದಾರೆ ಭಾಗ್ಯ ಅಂತ ಹೇಳ್ತಾರೆ. ನೀನೇನು ಯೋಚನೆ ಮಾಡಬೇಡ ಅಮ್ಮ, ನಾನು ನಿನ್ನ ಜೊತೆ ಇದ್ದೀನಿ ಅಂತ ಕೂಡ ಹೇಳ್ತಾರೆ ಇಲ್ಲಿ ಕುಸುಮ ಅವರು. ಈ ಕಡೆ ಅತ್ತೆ ನೀವು ನನ್ನ ಜೊತೆ ಇದ್ದೀರಲ್ಲ, ಅದಕ್ಕಿಂತ ಬೇರೆ ಇನ್ನೇನು ಬೇಕು ಅಂತ ಹೇಳಿ ಇಲ್ಲಿ ಭಾಗ್ಯ ಖುಷಿ ಪಡ್ತಾರೆ. ಹಾಗಿದ್ರೆ ಭಾಗ್ಯ ಹೊಸ ಬದುಕು ಶುರುವಾಗಿದೆ. ಕೇಟ್ರಿಂಗ್ ಸರ್ವಿಸನ್ನು ನಾವು ನಿನ್ನೆನೆ ಹೇಳಿದ್ವಿ ಶುರು ಮಾಡ್ತಾರೆ ಅಂತ, ಮೆಸ್ ಕೇಟ್ರಿಂಗ್ ಸರ್ವಿಸನ್ನು ಶುರು ಮಾಡಿಕೊಂಡೇ ಬಿಟ್ರು. ಹಾಗಿದ್ರೆ ಸೌಟನ್ನು ಹಿಡ್ದಿದೆ ಭಾಗ್ಯ ಮೆಗಾ ಬಿಸ್ನೆಸ್ಸನ್ನೇ ಮಾಡಿಬಿಡ್ತಾರೆ. ಏನಾಗತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೆ ವೇಟ್ ಮಾಡಿ. ಆತ ಕಡೆ ತನ್ವಿ ಕೂಡ ಪಿಕ್ನಿಕ್ ಹೋಗಬೇಕು ಅಂತ ಕೌನ್ಸ್ ಫಾರ್ಮ್ನ ತಗೊಂಡು ಮನೆಗೆ ಬರ್ತದಾಳೆ, ಪಿಕ್ನಿಕ್ ಹೋಗೇಬೇಕು ಅಂತ. ಹಾಗಿದ್ರೆ ಆ ಒಂದು ಪಿಕ್ನಿಕಲ್ಲಿ ಎಡವಟ್ಟಾಗಿ ಬಿಡುತ್ತಾ ಅನ್ನೋದನ್ನು ಕೂಡ ಕಾದು ನೋಡಬೇಕಾಗಿದೆ.